ಎರಡು ಗೌರ್ಮೆಂಟ್ ಜಾಬು ಅದನ್ನು ರಿಸೈನ್ ಮಾಡಿ, ಲೈಸನ್ ಆಫೀಸರ್ ಆಗಿ ಅದನ್ನು ರಿಸೈನ್ ಮಾಡಿ, ಪಿ ಆರ್ ಒ ಪೋಸ್ಟಲ್ಲಿದ್ದು ಅದು ರಿಸೈನ್ ಮಾಡಿ, ನಂತರ ಸಂಡೂರು ಮ್ಯಾಗ್ನೆಸಲ್ಲಿ ಎಮ್ ಐ ಘೋರ್ಪಡೆಯವ್ರ ಜೊತೆಗೆ ನಾಲ್ಕು ವರ್ಷ ಈ ಫೋಟೋಗ್ರಫಿ ಮಾಡಿ, ಅವ್ರು ಏನು ಗೋಲ್ಡ್ ಮೆಡಲ್ ತೊಗೊಂಡ್ರು, ಚಿಕ್ಕ ಪುಟ್ಟ ಸೇವೆ ನಾವು ಮಾಡಿದ್ವಿ. ಖುಷಿ ಅನಿಸುತ್ತೆ. ಈಗಿನ ಕ್ಯಾಮ್ರಾ ಚಿಕ್ಕ ಚಿಕ್ಕದು, ಅವಾಗಿನ ಕ್ಯಾಮ್ರಾ ಭಾಳ ದೊಡ್ಡದಿತ್ತು, ಹತ್ತತ್ತು ಹದಿನೈದು ಕೆ ಜಿ ಒಂದೊಂದು ಲೆನ್ಸ್ ಇರ್ತಿತ್ತು, ಶೂಟಿಂಗ್ ಮಾಡ್ತಿದ್ವಿ ನಾವು. ಆ ಒಂದು ಸ್ಥಾನದಲ್ಲಿದ್ದ ಮನುಷ್ಯನ ಈವನ ಹೇಗೆ ಹೇಳ್ಕೊಂಡ ನಂಗೆ ಗೊತ್ತಿಲ್ಲ. ಅಸೆಂಬ್ಲಿನಲ್ಲಿ ಇವತ್ತಿನವರೆಗೂ ಡೆಮೊಕ್ರೆಟಿಕ್ ಕಂಟ್ರಿ ಒಂದು ಆರು ಏಳು ಇರಬೇಕು ದೇಶದಲ್ಲಿ, ಜಗತ್ತಿನಲ್ಲಿ. ಆ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ಅಸೆಂಬ್ಲಿಯಲ್ಲಿ ಫೋಟೋಗ್ರಾಫರ್ ಇರಲಿಲ್ಲ. ನಮ್ಮನ್ನು ಎಲೆಕ್ಟ್ ಮಾಡಿದರು. ನಾವು ಗೂಟದ ಕಾರಲ್ಲಿ ಹೋಗ್ತಿದ್ವಿ. ನಿಮಗೆಲ್ಲವೂ ಗೊತ್ತಿದೆ, ಅಸೆಂಬ್ಲಿಯಲ್ಲಿ ಫೋಟೋ ವಿಡಿಯೋ ತೆಗಿಬೇಕಾದ್ರೆ ಮೇಲೆ ಗ್ಯಾಲರಿಲಿ ಇದೆ, ನಾವು ಮಾತ್ರ ಕೆಳಗಡೆ ಇರ್ತಿದ್ವಿ. ಯಾಕಂದರೆ ಸ್ಪೀಕರ್ ನಮ್ಮ ಜೊತೆ ಇರ್ತಿದ್ರು. ಸುಮ್ಮನೆ ಎರಡು ನಿಮಿಷ ಹೇಳ್ತಾ ಇದ್ದೀನಿ, ಬೇಜಾರಿಲ್ಲ ಅಂತ ಕಾಣುತ್ತೆ ನಿಮಗೆ.
ಇಲ್ಲ, ಹೇಳಿ ಹೇಳಿ ಸ್ವಾಮಿ.
Just introduction I giving you. ಇದೆಲ್ಲ ನಾನು ನೋಡಿದೆ, ಇದೆಲ್ಲ ಒಂದು ಪೊಸಿಷನ್ ಇತ್ತು ನನಗೆ. ಇದ್ದಕ್ಕಿದ್ದಂಗೆ ಹುಡ್ಕೊಂಡು ಬಂದವ ಅಜ್ಜಯ್ಯ. ಇವರೆಲ್ಲ ಉತ್ತರ ಕರ್ನಾಟಕದವರು, ಫಕೀರ್ಗಳಿವರು. ನೀವು ಸಾಯಿಬಾಬಾ ಕೇಳಿದಿರಿ, ಶಿರಡಿ ಬಾಬಾ. ಶಿರಡಿ ಬಾಬಾ ಒಬ್ಬ ಫಕೀರೇ, ಬಟ್ ಇವರಲ್ಲಿ ಜಾತಿ ಇರಂಗಿಲ್ಲ, ಜಾತಿ ಲೆಸ್ ಅಂತೀವಿ ನಾವು. ಮಾನವೀಯತೆ ತುಂಬಿರ್ತದೆ, ಶಕ್ತಿ ತುಂಬಿರೋ ಗುರುಸ್ಥಾನದಲ್ಲಿ ಇರ್ತಾರವರು. ಹಾಗೆಯೇ ಆ ಫಕೀರ ನನ್ನ ಹುಡ್ಕೊಂಡು ಬಂದ ಬೆಂಗಳೂರಿಗೆ ಒಂದು ಹದಿನೈದು ಹದಿನಾರು ವರ್ಷದ ಹಿಂದೆ. ಮೋಸ್ಟ್ಲಿ ಅವಾಗ ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಇದ್ದರು. ಆ ಫೋಟೋಗ್ರಫಿ ನಾನೇ ಮಾಡ್ತಿದ್ದೆ. ಅವಾಗ ಹುಡ್ಕೊಂಬಂದಾಗ ಅದು ಹೇಗೆ ಹುಡ್ಕೊಂಬಂದ ನಮ್ಮನ್ನ ನಂಗೆ ಗೊತ್ತಿಲ್ಲ. ಒಬ್ಬರು ಮನೆ ಕರೆದ, ಅವನು ಕರೆಸೋನ ಲೆಕ್ಕ ಹಾಕೊಳ್ಳಿ ಬೆಂಗಳೂರಲ್ಲಿ ಎಷ್ಟು ಪಾಪ್ಯುಲೇಷನ್ ಇದೆ, ನಮ್ಮನ್ನೇ ಯಾಕೆ ಹುಡುಕ್ದ? ನಾನು ಜೀವನದಲ್ಲಿ ತಲೆ ಬಗ್ಸಿದ ಜನ್ಮ ಕೊಟ್ಟ ತಾಯಿ ಮತ್ತು ತಂದೆ, ಪಾಠ ಕೊಟ್ಟ ಗುರುವಿಗೆ ಇಷ್ಟೇ. ದೇವರಲ್ಲಿ ರಾಘವೇಂದ್ರ ಸ್ವಾಮಿ ನಂಬ್ತಿದ್ದೆ ನಾನು. ಅವತ್ತು ಕರೆದಾಗ ನಾನು ಹೋದಾಗ ಯಾವ ಫಕೀರಪ್ಪ ಇವ, ಯಾರು ಕರೆದಾರ ನನ್ನ ಅನ್ಕೊಂಡ್ವಿ ನಾವು. ನನಗೆ ಬಂದು ಕೂಡಿಸ್ತಾನೆ. ನಾನು ಆ್ಯಕ್ಚುಲಿ ಹೇಳ್ತೀನಿ, ಪಾದ ಮುಟ್ಟು ನಮಸ್ಕಾರ ಮಾಡೋ ಧರ್ಮದ, ಬಟ್ ನಾನು ಯಾವ ಗುರು ನಂಬ್ತಿರ್ಲಿಲ್ಲ ಅಂತ ಹೇಳಿದ್ದೀನಿ ಅಷ್ಟೇ. ಕೂಡಿಸಿದ್ರೆ ಹಿಂಗೆ ನನ್ಗೆ ಹೇಳಿದರು, ನಿನಗೆ ಒಂದು ವಿಷಯ ಗೊತ್ತಿರಬೇಕು, ನೀನು ಮೂರು ವರ್ಷ ಮಗು ಇದ್ದಾಗ ಬಿಜಾಪುರ್ನಲ್ಲಿ ಒಬ್ಬ ಫಕೀರ್ ನಿಮ್ಮ ಮನೆಗೆ ಬಂದಿದ್ದ.
ಆ ಫಕೀರ್ ಮೂರು ಗಂಟೆ ಮನೆಗೆ ಬಂದು ಬಾಗಿಲು ಬಾರಿಸಿದಾಗ ನಿಮ್ಮ ತಂದೆಯವರು ಬಾಗಿಲು ತೆಗೆದ್ರು. ನಿಮ್ಮ ತಂದೆಯವರು ಒಂಬತ್ತು ಮಕ್ಕಳಿತ್ತು, ಒಂಬತ್ತು ಮಕ್ಕಳಲ್ಲಿ ನೀವು ಒಬ್ಬ ಮಧ್ಯ ಮಲ್ಕೊಂಡಿದ್ದಿ, ನಿನ್ನ ತಲೆ ಮೇಲೆ ಹಸ್ತ ಇಟ್ಟು ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರು ಅವರು. ಅವಾಗ ನಿಮ್ಮ ತಂದೆಯವರಿಗೆ ಪ್ರಶ್ನೆ ಆಯಿತು, ಕೇಳ್ತಾರೆ ನೀವು ಯಾರು? ನಾವೊಬ್ಬ ಫಕೀರ್, ಅವ ನನ್ನ ಮರಿ ಅಂತ ಹೋಗ್ತಾರೆ. ಹೌದಾ, ನಿಜ ಅಂದ್ವಿ ನಾವು. ಹಾಗಂದ್ಮೇಲೆ ಮಾಯ ಆಗ್ತಾರೆ ಅವನು ಫಕೀರ್. ಮಾಯ ಆದ್ಮೇಲೆ ನಮ್ಮ ತಂದೆಯವರು ಮೂರ್ಛೆ ಹೋಗಿ ಬೀಳ್ತಾರ ಆ ಮನೇಲಿ, ಭಯ, ಮೂರು ಗಂಟೆ ಬೆಳಗ್ಗೆ. ಅವಾಗ ಊರಿನವ್ರು ಬಂದು ಅವರಿಗೆ ನೀರು ಹೊಡೆದು ಎಬ್ಬಿಸ್ದಾಗ ಕೇಳ್ತಾರೆ, ಏನು ತೋರ್ವಿ ಅವರೇ, ಏನಾಗಿತ್ತು ನಿಮಗೆ? ತೋರ್ವಿ ಅಂತ ಗೊತ್ತಿರಬೇಕು, ತೋರ್ವಿ ರಾಮಾಯಣ ನಮ್ಮ ಫ್ಯಾಮಿಲಿನ ಬರ್ದಿರೋ ತೋರ್ವಿ ರಾಮಾಯಣ, ತೋರ್ವಿ ನರಸಿಂಹದೇವ್ರಂತ ಬಿಜಾಪುರ ಹತ್ರ ಇದೆ, ದೊಡ್ಡ ಫ್ಯಾಮಿಲಿ ಹಿಸ್ಟ್ರಿ ಇದೆ. ಅವಾಗ ಹೀಗೆ ಹೇಳಿ ಯಾರೋ ಬಂದಿದ್ರು ಅಂತ ಇದನ್ನು ನಮ್ಮ ತಂದೆಯವ್ರು ನನಗೆ ಹೇಳಿದ್ರು. ಇದು ಅಜ್ಜನ ಬಾಯಿಗೆ ಬಂದಾಗ ನಿಜ ಶಾಕ್ ಆಗೇ ಆಗುತ್ತೆ. ತ್ರೀ ಇಯರ್ಸ್ ಎಲ್ಲಿ, forty eight years, forty five years ಆದಮೇಲೆ ಒಬ್ಬ ಗುರು ಬಂದಾಗ ಇದೆಲ್ಲ ಹೇಳಿದ್ಮೇಲೆ ನಾನು ಕೇಳಿ, ನೀವು ಯಾರಪ್ಪ, ನಿಮ್ಗೆ ಹೆಂಗೆ ಗೊತ್ತು ಈ ವಿಷಯ? ಅವಾಗ ಎದೆ ಹೊಡೆದು ಹೇಳ್ತಾನೆ, ನಾನೇನು ಅವತ್ತು ಬಂದವ, ನಿನ್ನ ಹುಡ್ಕೊಂಬಂದಿದ್ದು ನಾನೇ, ನಿನ್ನ ಮರಿ ಆಗಬೇಕು, ನೀನು ಮರಿ ಮಾಡ್ಬೇಕಂತ ನನ್ನ ಆಸೆ ಇತ್ತು. ಈ ಫಕೀರ್ಗಳು ಹುಡುಕ್ತಿದ್ರು, ಯಾರಂದ್ರೆ ಸಿದ್ಧಾರೂಢ, ಆಮೇಲೆ ಅಕ್ಕಲಕೋಟ್ ಮಹಾರಾಜರು, ಇವರೆಲ್ಲ ಹುಡುಕ್ತಿದ್ರು, ಶಿರ್ಡಿ ಬಾಬಾ ಹುಡುಕ್ತಿದ್ರು ಇವರೆಲ್ಲ ನೆಕ್ಸ್ಟ್ ಮರಿಗೆ ಅಂತ. ಈಗ ಪೀಠಾಧ್ಯಕ್ಷ ಮಾಡ್ತಾರೆ, ಅವ್ರು ಮರಿ ಹುಡುಕ್ತಿದ್ರು. ಅದು ಅಂದಾಗ ನಾನು ಶಾಕ್ ಆದೆ. ಅವನೇ ನಾನು ಅಂದಾಗ ಅವತ್ತು ನಾ ಎಲ್ಲ ಮರೆತುಬಿಟ್ಟೆ, ಅಸೆಂಬ್ಲಿ ಮರೆತೆ, ಫೋಟೋಗ್ರಫಿ ಮರೆತೆ. ಮೂವತ್ತು ವರ್ಷ ಒಂದು ಇಪ್ಪತ್ತು ಮೇಯರ್ನ ಇಪ್ಪತ್ತು ಸಿ ಎಮ್ನ ನೋಡಿದ ಮನುಷ್ಯ ಬರೀ ರಾಜಕೀಯದಲ್ಲಿ ಗುಂಡೂರಾವ್ ಸಿ ಎಂ ಆಗಿದ್ದನ್ನ ನಾನು ಫೋಟೋಗ್ರಫಿನೇ ಮಾಡ್ತಿದ್ದೆ. ದಿನೇಶ್ ಗುಂಡೂರಾವ್ ನಮ್ಮ ಏಜ್ನವ್ರು, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಗುಂಡೂರಾವ್ ಭಾಳ ಮೆಚ್ತಿದ್ರು ನಮ್ಮ. ಅವಾಗಿನಿಂದ ಎಲ್ಲ ಮರೆತ್ಬಿಟ್ಟೆ, ಆ ಕ್ಷಣ ಮರೆತ್ಬಿಟ್ಟು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಅವ್ನ ಮುಂದೆ ನಿಂತು ಸಾಷ್ಟಾಂಗ ನಮಸ್ಕಾರ ಅಂದೆ. ಗುರುದೇವ, ನೀನು ಹುಡ್ಕೊಂಬಂದಿದ್ದೆ. ನನ್ನ ಹೆಸರು ಗುರುದೇವ ಅಲ್ಲ, ಗುರುದತ್ತ. ನಾನು ಅದಕ್ಕೂ ಸುಮ್ಮನೆ ಇದ್ದೆ. ನೀ ನನ್ನ ಮರಿ ಸಾಕು, ನಿನ್ನ ಜೀವನ ಮುಗಿಸಿದಿ, ಇನ್ನು ಆಚೆಗೆ ಬಾ, ನನ್ಗೆ ಉತ್ತರ ಕೊಡು. ನೋಡಿ, ಅವತ್ತಿನಿಂದ ಇದನ್ನ ಹೇಳ್ತಾ ಇರೋದು ಹದಿನಾರು ವರ್ಷದ ಹಿಂದೆ. ನೀ ನನ್ನ ಹತ್ರ ಬಂದ್ಬಿಡ್ಬೇಕು, ಏನೇನು ಮಾಡ್ಬೇಕು ಮಾಡಿಬಿಡು, ಸಂಸಾರ ಬಿಡಬೇಕು, ಸಂಸಾರದಲ್ಲಿ ಯಾವ ಸಂಬಂಧನೂ ಇಟ್ಕೋಬಾರ್ದು. ಇದು ಕಲಿಕಾಲದಲ್ಲಿ ನಿಮ್ಗೆ ಅಪಹಾಸ್ಯ ಆಗ್ಬಹುದು. ತುಂಬಿದ ಸಂಸಾರ, ಕುಟುಂಬಸ್ಥರು ಎಲ್ಲರೂ ಕಣ್ಮುಂದೆ ಇದ್ದಾರೆ. ಇವತ್ತು ನೀವು ಆ ಮಗನ ನೋಡಿದರೆ ಕೆಂಪು ಶರ್ಟ್ ಹಾಕೊಂಡು ದೊಡ್ಡ ಮಗ ಅವ, ಅವಾಗ ಅವನು ಭಾಳ ಚಿಕ್ಕವನು, ಇನ್ನೊಬ್ಬ ಚಿಕ್ಕವನಿದ್ದಾನೆ, ಯು ಎಸ್ ಎಲ್ ಇದ್ದಾನೆ. ಇವರೆಲ್ಲ ಕಣ್ಣೀರು ಹಾಕುವಾಗ ಏನೂ ಮಾತಾಡಲಿಲ್ಲ, ನೀ ಒಪ್ಕೋ. ಅದಕ್ಕೆ ನಾವು ಉತ್ತರ ಕೊಡಲಿಲ್ಲ, ಒಪ್ಕೊಂಡಾಯ್ತು.
ಹಾಗೆ ಸಂಬಂಧ ಬೆಳೆದು ಎರಡೂವರೆ ವರ್ಷದಲ್ಲಿ ಅವ ಮಾಯ ಆಗಬೇಕಾಗಿತ್ತು. ಲಾಸ್ಟಲ್ಲಿ ಹೇಳ್ತಾನೆ, ನನಗೊಂದು ಗುಡಿ ಕಟ್ಟಿಸು, ಆ ಗುಡಿ ನಿನ್ನ ಇದರಲ್ಲೇ ಅಧ್ಯಕ್ಷತೆಯಲ್ಲಿ ಮುಗಿಬೇಕು. ಕಟ್ಸ್. ಅವ ಯಾರಿಗೂ ಕೇಳ್ತಿಲ್ಲ, ಭಾಳ ಸಂತೋಷ ಆಯ್ತು. ಆಯ್ತಪ್ಪ ನಾ ಮಾಡ್ತೀನಿ. ಸೊ ಅವತ್ತು ಹದಿನಾಲ್ಕು ವರ್ಷದಿಂದ ಈ ಒಂದು ಹೋರಾಟ ಇವತ್ತಿದು ಚಿಕ್ಕದಾಗಿ ನಿಂತಿದೆ. ನೀವು ಹೇಗೆ ಅಯೋಧ್ಯೆ ಬಗ್ಗೆ ಮಾತಾಡಿದ್ರಿ, ನಮಗೂ ಇದು ಅಯೋಧ್ಯೆನೇ ಶ್ರೀರಾಮನೇ. ನಾವೆಲ್ಲರೂ ದೇವ್ರನ್ನ ನಾವು ನಂಬ್ತೀವಿ, ಎಲ್ಲ ನಮ್ಮವರೇ. ಆದರೆ ನನಗೆಲ್ಲವೂ ರಾಮನ್ ಥರ ಅವನು ಕೂಡಿಸ್ತಾ ಇದ್ದೀವಿ. ಹದಿನಾರನೇ ತಾರೀಕು ಅದೊಂದು ಮಂದಿರ ಆಯಿತು. ಜೊತೆಗೆ ಎಲ್ಲೇ ಹೋದರೂ ಒಂದು ಶಕ್ತಿ ಮಾತೆ ಇರಬೇಕು. ಆ ಶಕ್ತಿ ಮಾತೆನೇ ಹೇಗೆ ಮಾಡಲಿ ಅಂತ ನಂಗೆ ಪ್ರಶ್ನೆ ಆಯಿತು. ಆ ಒಂದು ದಿನ ಅವತ್ತು ದೀಪೋತ್ಸವ ಮಲ್ಕೋತೀವಿ, ಬೆಳಗ್ಗೆ ಮೂರು ಮುಕ್ಕಾಲಿಗೆ ತಾಯಿ ಬರ್ತಾಳೆ, ನನ್ನ ಗುಡಿ ನೀ ಮಾಡು. ಆಕಿ ಹೇಳ್ತಾಳೆ ಬಾಲ ತ್ರಿಪುರ ಸುಂದರಿ. ನಂಗೆ ನಿಜ ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾ ಯಾವ ದೇವ್ರನ್ನ ಹೇಳ್ದ್ನಲ್ಲ ಜಾಸ್ತಿ ಮುನ್ನುಗ್ತಿರ್ಲಿಲ್ಲ, ಯಾವ ಗುಡಿಗೂ ಹೋಗ್ತಿರ್ಲಿಲ್ಲ ನಾನು ರಾಯರ ಮಠ ಬಿಟ್ಟು. ಯಾರಿದು ಬಾಲ ತ್ರಿಪುರ ಸುಂದರಿ? ಆಯ್ತವ ಮಾಡ್ತೀನಿ ಒಪ್ಕೊಂಡ್ಬಿಟ್ಟೆ. ಹಿಂದಿಂದ ಏನೂ ಗೊತ್ತಿಲ್ಲ ನನಗೆ. ಆವಾಗ ಒಬ್ಬ ದೊಡ್ಡವ್ರನ್ನ ಕರೆಸಿ ಕೇಳಿ, ಇದು ಬಾಲ ತ್ರಿಪುರ ಸುಂದರಿ ಏನಿದು, ಯಾರ ತಾಯಿ, ಎಲ್ಲ ಹಿಸ್ಟ್ರಿ ಹೇಳಿದ್ರು ಅವರು. ಒಬ್ಬ ಈಕಿನ ಮಂದಿರವೇ ಇಲ್ಲ, ದೇವಸ್ಥಾನ ಇಲ್ಲ ಈಕಿಂದು. ತಮಿಳ್ನಾಡಲ್ಲಿ ಈಕಿನ ನೆನೆಸ್ತಾರೆ ತಾಯಿನ, ಅಲ್ಲಿ ಬರೀ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಮಂದಿರ ಇಲ್ಲ. ಆಯ್ತವ ಮಾಡ್ತೀನಿ ಅಂದ್ವಿ. ಬರ್ಬರ್ತಾ ಮೂರು ವರ್ಷ ಆಯ್ತು ಆ ತಾಯಿ ಮೂರ್ತಿ ನಾವು ತಂದು. ಅಜ್ಜನ ಮೂರ್ತಿ ಬಂದು ಐದು ವರ್ಷ ಆಯ್ತು, ಸಾರಿ ಹಾಂ ಐದು ವರ್ಷ ಆಯಿತು, ಮಾಡಿ ಹನ್ನೆರಡು ವರ್ಷ ಆಯಿತು. ಇನ್ನೂ ಸ್ಥಾಪನೆ ಮಾಡೋಕ್ಕಾಗಲಿಲ್ಲ, ಲೆಕ್ಕ ಹಾಕೊಳ್ಳಿ, ಯಾಕಂದ್ರೆ ಭವಬಂಧನ ಇರ್ತಾವಲ್ಲ. ಅವಾಗ ನಾವು ಆಕಿನ ಸ್ಥಾಪನೆ ಮಾಡಬೇಕು ಒಂದು ಚಿಕ್ಕ ಕಲ್ಲು ಇಟ್ಕೊಂಡಿವಿ, ಒಂದು ಚಿಕ್ಕ ಕಲ್ಲು, ಬೇಕಾದ್ರೆ ನೋಡಿರ್ಬೇಕು ನೀವು ಆ ಕಡೆ, ಒಂದು ಮಾಮೂಲು ಕಲ್ಲು, it is about two three feet, ಮೇಸ್ತ್ರಿಗೆ ಗೊತ್ತಿರುತ್ತೆ ಪಾಯ ಕಲ್ಲು. ಈ ತಾಯಿ ಸ್ಥಾಪನೆ ಮಾಡುವುದು, ಗುಡಿ ಸ್ಥಾಪನೆ ಮಾಡುವುದು, ಗುದ್ಲಿ ಪೂಜೆ ಮಾಡೋದು ಹೇಳ್ತೀವಿ ನಾವು. ಈ ಕಲ್ಲನ್ನ ಪೂಜೆ ಮಾಡಿ ಇದು ಬೆಳೀತದೆ, ಇದರಾಗ ತಾಯಿ ಬರ್ತಾಳ್. ನಿಜವಾಗಿ ಕಣ್ಣಾರಿ ತಾವು ದಯವಿಟ್ಟು ನೋಡಿ, ಇಲ್ಲಿ ಯಾವುದು ಪ್ರಚಾರಕ್ಕೆ ಅಥವಾ ಪ್ರಚಾರ ಮಾಡಿ ನಾವು ಅದನ್ನು ಪಡ್ಕೋಬೇಕಂತಿಲ್ಲ, ಯಾಕಂದ್ರೆ ನಾನು ಅದರಲ್ಲಿ ಇದ್ದವನೇ, ನೇರ ಮಾತಾಡ್ತೀನಿ ನಾನು. ಕಲ್ಲು ಬೆಳೆಸಿಲ್ಲ ನಾವು, ಕಲ್ಲು ಬೆಳೀತಾ ಇದೆ. ಅದರಲ್ಲಿ ತಾಯಿ ಸಾಕ್ಷಾತ್ ಮೂಡಿದಾಳೆ, ಕಣ್ಣಾರೆ ನೋಡ್ರಿ. ದಿನನಿತ್ಯ ಅದಕ್ಕೆ ಅಭಿಷೇಕ ಆಗುತ್ತೆ ಬೆಳಗಿನ ಮೂರುವರೆಗೆ. ಕೊನೆಗೆ ಆಕಿ ನನ್ನ ಗುಡಿ ಮಾಡು ಅಂದಾಗ ನಮ್ಮ ಮೇಸ್ತ್ರಿ ಒಬ್ಬ ಬಂದ, ಭಾಳ ಹೆಲ್ಪ್ ಮಾಡ್ದ. ಅವ್ನು ಗುಡಿ ಮಾಡ್ದ, ಚಿಕ್ಕ ಗುಡಿ ಮಾಡಿದ್ದಾನೆ. ಅದು ಸುತ್ತ ನೋಡ್ರಿ, ದೇವಿ ಮೂಡಿದಾಳೆ, ಕಣ್ಣಾರೆ ನೋಡ್ರಿ. ಇಂಥ ಸತ್ಯ ಕೊಡೋಣ ದೇವರಿಗೆ, ಜನಕ್ಕೆ ಕೊಡೋಣ, ಇಂಥ ಸತ್ಯ ತೋರಿಸೋಣ. ಅದು ಮಾಡುವ ಅಂದ. ಗುಡಿ ಕಟ್ಟಿದೆ, ನನ್ನ ಗುಡಿ ಮುಗಿಸ್ಬೇಡಪ್ಪ. ನಂದೇ ಗುಡಿ ಮುಗಿಸ್ಬೇಕಾ, ನೀ ನಂಗೆ ಸಹಾಯ ಮಾಡವ, ಯಾಕಂದ್ರೆ ನೀವು ಇಲ್ಲಿ ಅಂದ್ರೆ ನಾವು ಇಲ್ಲ.
ಒಬ್ಬ ನಟನಿಗೆ ಅಭಿಮಾನಿಗಳು ಹೇಗೆ, ದೇವರಿಗೆ ಭಕ್ತರು ಮುಖ್ಯ, ಈ ಫಕೀರಿಗೆ ಭಕ್ತರು ಬೇಕು. ಕೆರೋನಲ್ಲಿ ಎಲ್ಲರೂ ನೋಡಿದ್ರಿ, ಟೋಟಲ್ ಕ್ಲೋಸ್ ಆಗಿತ್ತು ದೇವಸ್ಥಾನಗಳು. ತಿರುಪತಿ, ರಾಘವೇಂದ್ರ ಸ್ವಾಮಿ ದುಡ್ಡೇ ಇಲ್ಲ ಅಂದ್ರು ಅವರು. ಅಂದ್ರೆ ಲೆಕ್ಕ ಹಾಕೊಳ್ಳಿ ಭಕ್ತರು ಎಷ್ಟು ಸಹಾಯ ಮಾಡ್ತಾರೆ. ಹಾಗೆ ನಾವು ಅವನು ಮುಗಿಸಿದ್ವಿ, ತಾಯಿನೂ ಮುಗಿಸಿದ್ದೀನಿ. ಇನ್ನೇನು ಗುಡಿಗೂ ಅತಿದು ಹದಿನಾರನೇ ತಾರೀಕು ಆಗುತ್ತೆ. ಜೊತೆಗೆ ಒಬ್ಬರು ದ್ವಾರಪಾಲಕರು ಅಂದ್ರೆ ಮಕ್ಕಳು ಬೇಕಂತ ತಾಯಿ. ಎಲ್ಲದಕ್ಕೂ ಆಂಜನೇಯ ನಿಮ್ಗೆ ಗೊತ್ತು, ಶ್ರೀರಾಮಗೂ ಆಂಜನೇಯನೇ, ನಮಗೂ ಆಂಜನೇಯನೇ. ಸೊ ಆಂಜನೇಯ ಗುಡಿ, ಗಣಪತಿ, ಗಣಪತಿ ಗಣಪತಿ ಯಾರು ಎಲ್ಲ ನಿರ್ವಿಘ್ನವಾಗಿ ನಡ್ಕೊಂಡು ಹೋಗಕ್ಕೆ. ಅದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಿಂದಿಂದ ಬಂದಿರೋ ಆಚರಣೆಗೆ ನಾವು ಅದನ್ನು ಮಾಡಿದ್ವಿ. ಎಲ್ಲರೂ ಕೇಳ್ತಿದ್ರು, ಗುರುಗಳೇ ನೀವು ಹಸಿರು ಬಟ್ಟೆ ಹಾಕೋತೀರಿ, ಹಸಿರು ಪೇಟ ಸುತ್ಕೋತೀರಿ, ನೀವು ಮುಸ್ಲಿಂ ಅಲ್ವಾ? ನಾ ಒಂದೇ ಮಾತು ಹೇಳಿದೆ, ದಯವಿಟ್ಟು ಆ ಪದನ ತೆಗೆದ್ಬಿಡಿ. ಈ ಹಸಿರು ಬಟ್ಟೆ ಹಾಕೊಂಡ್ರೆ ಮುಸ್ಲಿಮು ಅಂದ್ರೆ, ಹಾಗಾದ್ರೆ ರೈತರು ಹಸಿರು ಹಾಕೋತಾರ ಮುಸ್ಲಿಂ ಏನದು? ಗ್ರೀನರಿನಲ್ಲೇ ಊಟ ಮಾಡ್ಕೊಂಡು ಹೋಗ್ತಾ ಇದ್ರಿ ಎಲ್ಲರೂ. ಗ್ರೀನ್ ಆದ್ಮೇಲೆನೆ ಬೆಳೆ ಬೆಳೆಯುತ್ತೆ, ಅದು ಮುಸ್ಲಿಮ? ಊಟ ಕೊಟ್ಟಿದ್ದು ಕಲರ್ ಅದು. ನಾಳೆ ನೀವು ಗಾಡೀಲಿ ಹೋಗ್ತಿರ್ತೀರಿ, ಗ್ರೀನ್ ಸಿಗ್ನಲ್ ಬಂದ್ರೆ ಗಾಡಿ ಓಡಿಸ್ತೀರಿ, ಇಲ್ಲಾಂದ್ರೆ ನಿಂತಿರ್ತೀರಿ. That green is important for everybody, that is not the casteism. Ours ದೊಡ್ಡವ್ರು ಏನ್ರಿ ನಿಮ್ಮ ಇದ್ರ ಅವಾಗ ಬೇಡ ಸ್ವಾಮಿ ತಪ್ಪು ಮಾಡಿದ್ವಿ, ಹಂಗಲ್ಲ, ತಪ್ಪು ಮಾಡಲ್ಲ, ಜಾತಿನೂ ತೆಗಿಬೇಡಿ. ನನ್ನ ಕಡೆ ಜಾತಿ ಅನ್ನೋದೇ ಇಲ್ಲ, ಎಲ್ಲರೂ ಬರ್ತಾರೆ. ನನಗೆ ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ. ನೀವೊಂದು ಹೇಳ್ತೀನಿ, ಮುಸ್ಲಿಮ್ಸ್ ಭಾಳ ನಂಬ್ತಾರೆ, ವಿಭೂತಿ ತಗೋತಾರೆ. ಕ್ರಿಶ್ಚಿಯನ್ಸ್ ಸ್ವಲ್ಪ ಕಷ್ಟ. ಈ ಕ್ಯಾಥೋಲಿಕ್ಸು ಈ ಪ್ರೊಟೆಸ್ಟೆಂಟ್ಸ್ ಇದ್ದಾರಲ್ಲ, ಕನ್ವರ್ಟೆಡ್ ಕ್ರಿಶ್ಚಿಯನ್, ಬೈ ಬೇಜಾರು ಮಾಡ್ಕೋಬೇಡಿ, ನಾ ಇಲ್ಲಿ ಯಾರು ಅಕಸ್ಮಾತ್ ಕ್ರಿಶ್ಚಿಯನ್ಸ್ ಇದ್ರು ನಾ ಹೇಳ್ತಾ ಇರೋದು, ಅವ್ರಿಗೆ ವಿಭೂತಿ ಇದೆಲ್ಲ ಇಷ್ಟ ಇಲ್ಲ ಅವ್ರಿಗೆ. ಆದ್ರೂ ನನ್ನ ಕಡೆ ಭಕ್ತರಿದ್ದಾರೆ. ಸೊ ಇಲ್ಲಿ ಏನು ಅನ್ಬೋದು ನೀವು ಅಂದ್ರೆ, ಜಾತೀಯತೆ ಇಲ್ಲ, ಎಲ್ಲರೂ ಬರ್ತಾರೆ, ಎಲ್ಲರೂ ಸೇರಿ ನಡ್ಸ್ಕೊಂಡು ಹೊಂಟಿದ್ವಿ. ಬಹಳ ಚಂದ ಆಗ್ಬೇಕಷ್ಟೇ. ಅವ ಎಷ್ಟು ಆಸೆ ಪಟ್ಟಿದ್ದ ಆ ಆಸೆಗೋಸ್ಕರ ನಾವು ದೇವಸ್ಥಾನ ಮಾಡ್ತಿದ್ವಿ. ಇದೊಂದು ದೊಡ್ಡ ಕ್ಷೇತ್ರ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ. ಇವತ್ತು ತಾವು ಏನು ಬಂದಿದ್ರಿ, ಬಹಳ ಜಲ್ದಿ ಇನ್ನೊಂದು ಪ್ರೆಸ್ ಮೀಟಿಗೆ ನೀವೇ ಬರ್ತೀರಿ. ಆವಾಗ ನೀವೇ ಅಂತೀರಿ, ಇಷ್ಟು ಹತ್ತು ದಿನಗಳಲ್ಲಿ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಯ್ತಲ್ಲ, ಇಷ್ಟೊಂದು ಜನ ಬರ್ತಿದ್ದಾರೆ ಅಂತ ಅದು ತಾವೇ ನೋಡ್ತೀರಿ. ಇಷ್ಟು ಹೇಳಿ, ಇದು ನನ್ನ ಇಚ್ಛೆ ಅಲ್ಲ, ಅವನ ಇಚ್ಛೆ. ನಾವೇನೋ ಭಕ್ತರ ಜೊತೆಗೆ ಸೇರಿ ಅವ ಏನು ಪಾಲನೆ ಕೊಟ್ಟಾನ ಅದು ಮಾಡ್ಕೊಂಡು ಹೊಂಟಿದ್ವಿ. ಒಂದು ಗುಡಿ, ತಾಯಿ ಗುಡಿ, ಒಂದು ಕ್ಷೇತ್ರ, ಶ್ರೀ ಕ್ಷೇತ್ರ ಪುಣ್ಯಧಾಮ. ಕೇಳಿದ್ರು ಪುಣ್ಯಧಾಮ ಅಂತ ಯಾಕೆ ಇಟ್ಟರು, ಏನು ಅರ್ಥ ಪುಣ್ಯಧಾಮ ಅಂದರೆ? ಒಂದು ಕ್ಷೇತ್ರದಲ್ಲಿ ಪುಣ್ಯವಂತರ ಅಂತಲ್ಲ, ಪುಣ್ಯದ ಸ್ಥಾನದ ಮಹಿಮೆಯಲ್ಲಿ ಬೆಳಿಬೇಕು ಆ ತಾಯಿ ಮತ್ತು ಫಕೀರನ.
ಇದಕ್ಕೆ ನಾವು ಶ್ರೀ ಕ್ಷೇತ್ರ ಪುಣ್ಯಧಾಮ ಅಂತ ಹೆಸರಿಟ್ಟಿದ್ದು. ಬಹಳ ಹಿಂದಿನ ಕತೆ, ಎಲ್ಲ ಅವ್ರು ಕೊಟ್ಟಿದ್ದು ನಮಗೆ, ಎಲ್ಲ ದೈವ ಸಂಕಲ್ಪದ ಮಹಿಮೆ. ಅವ್ರೇನೇ ನಮ್ಮ ಸ್ವಪ್ನ, ಆ ತಾಯಿನೂ ಹೇಳಿದ್ಲು, ನನ್ನನ್ನು ನೀ ಬಾಲ ತ್ರಿಪುರ ಸುಂದರಿ ಹೇಳಬೇಡ, ಬಾಲಾಂಬಿಕೆ ಅನ್ನೋ. ಎಷ್ಟು ಆಶ್ಚರ್ಯ ಆಗುತ್ತೆ, ಒಬ್ಬ ತಾಯಿ ಬಂದು ಬಾಲಾಂಬಿಕೆ ಅಂದಾಗ ಆಶ್ಚರ್ಯ ಆಯಿತು. ಆಕೆ ನಾವು ಬಾಲಾಂಬಿಕೆ ಮಾಡಿದ್ವಿ. ನೆಕ್ಸ್ಟ್ ಬಹಳ ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್ ವಿಷಯ, ಈ ಜಾಗದಲ್ಲಿ ನೀರಿಗೆ ಬಹಳ ತೊಂದರೆ ಇತ್ತು. ಲಕ್ಷಾಂತರ ಭಕ್ತರು ಬರ್ತಾರೆ. ನಾ ಹೇಳ್ತೀನಿ ನೋಡಿ, ದೇವಸ್ಥಾನ ಓಪನ್ ಆಗಿ ಇವತ್ತು ನೀವು ನಿಮ್ಮ ಮನಸ್ಸು ಬರ್ಕೊಳ್ಳಿ, ಆರು ತಿಂಗಳ ನಂತರ ಇದೊಂದು ದೊಡ್ಡ ಕ್ಷೇತ್ರ ಆಗುತ್ತೆ ಘಾಟಿ ಥರ. ಅವಾಗ ನೀರಿಗೆ ಏನು ತೊಂದರೆಯಪ್ಪ, ಮುಂದೆ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ ಯಾರೋ ಒಬ್ರು ಭಕ್ತರು ಬರ್ತಾರೆ, ನಾ ಬೋರ್ವೆಲ್ ಕೊರಿತೀನಿ ಅಂತ. ಇದು ಮೂರು ದಿವಸ ಹಿಂದೆ ಕಥೆಯಾಗಿರೋದು. ಆಯ್ತಪ್ಪ, ಎಲ್ಲಿ ಹಾಕ್ತೀರಿ ಗುರುಗಳೇ ನೀರು ಅಂದ್ರೆ, ನಾ ಪಾಯಿಂಟ್ ನೋಡೋವಲ್ಲ, ಅವ್ನು ಎಲ್ಲಿ ಕೊಡ್ತಾನೋ ಅಂತ ಸ್ಟ್ರೈಟ್ ಹೋಗಿ ದೇವ ಮೂಲೆಯಲ್ಲಿ ನಿಂತ್ಕೋತೀವಿ. ಈ ಜಾಗದಲ್ಲಿ ಹಾಕು, ನೀರು ಬರ್ತದೆ. ಆರುನೂರ ಐವತ್ತರಿಂದ ಏಳ್ನೂರ ಐವತ್ತರ ತನಕ ಮೂರುವರೆ ಫೀಟ್ ಬರ್ತದೆ ನೀರು, ಮೂರುವರೆ ಇಂಚ್ ಬರ್ತದೆ. ನಾವು ಹೇಳ್ಕೊಡ್ತೀವಿ, ಅವ್ನು ಬರ್ಕೋತಾನೆ. ಅಲ್ಲ, ನೀವು ಮೋ ನೀವು ನೋಡ್ಲೇ ಇಲ್ಲ ಪಾಯಿಂಟ್, ನೀ ಹಾಕು ಯಪ್ಪ. ಅವನು ಭಯ, ಲಾಸ್ ಆಗ್ಬಿಟ್ರೆ ನಾನಿದ್ದೀನಿ, ಏ ಫಕೀರ್ ಹೇ ತೇರೆ ಸಾಥ್ ತು ಕರ್ ಅಂದ. ಸ್ಟಾರ್ಟ್ ಮಾಡ್ದಪ್ಪ. ಹನ್ನೆರಡುವರೆ ರಾತ್ರಿ ಬಂದ, ಬೆಳಗ್ಗೆ ಐದು ಕಾಲಿಗೆ ಐನೂರ ಎಂಬತ್ತಕ್ಕೆ ಹೊಡಿತು ಕಲ್ಲೇಟು, ನೀರು ಬರಕ್ಕೆ ಸ್ಟಾರ್ಟ್ ಆಯಿತು. ಅವನ ಮನಸ್ಸಿಗೆ ಏನು ಬಂತು ಗೊತ್ತಿಲ್ಲ. ಅವ್ನು ತಮಿಳ್ನಾಡು ಸಾಷ್ಟಾಂಗ ಎನ್ನ ಇದೆ ಎನ್ನ ಇದೆ ಅಂತ ಕೇಳಿದ್ರೆ, ನಾ ಒಂದಪ್ಪ ನಂದೇನಿಲ್ಲ. ಆರು ಕಾಲಿಗೆ ಎಂಟುನೂರು ಫೀಟ್ ತೆಗೆದ್ರೆ ಐದೂವರೆ ಇಂಚ್ ನೀರು ಬಂದಿದೆ. ಕಣ್ಣು ಮುಂದೆ ತಾವು ನೋಡ್ಬೋದು, ಐದೂವರೆ ಇಂಚ್. ಇದು ಹಿಸ್ಟ್ರಿ ಇದೆ. ಈಗಿನ ಪೊಸಿಷನ್ ಐದೂವರೆ ಇಂಚ್ ಬರಲ್ಲ ನೀರು, maximum two two and half. ಕಣ್ಣಾರೆ ಭೋಗದ ನಾ ಹೇಳಿದ್ನಲ್ಲ, ಏನೇ ಇದ್ರೂ ಸತ್ಯಾನುಸತ್ಯ ಘಟನೆನೇ ನಾವು ತೋರಿಸ್ತೀವಿ ಹೊರತು ಅದನ್ನು ಹಿಂಬಾಲಕರಾಗಿ ನಿಂತು ಇನ್ನೊಬ್ಬರು ನಿಮ್ಗೆ ಪ್ರಚಾರ ಕೊಡೋದು ಬೇಡ. ಆ ಪ್ರಚಾರ ಗಿಡ್ಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಅದು ಸುಮಾರು ಆಗಿವೆ, ಇನ್ನೂ ಮಾಡ್ತಾ ಇದ್ದಾರೆ. ಆ ಥರ ಈ ಸ್ಥಾನ ಅಲ್ಲ. ನೀವೆಲ್ಲೋ ಮಕ್ಕಳಾಗಿ ಇಲ್ಲಿ ಬಂದಿದ್ದೀರಿ, ತಂದೆ ಸ್ಥಾನಕ್ಕೆ ಬಂದಿದ್ದೀರಿ, ಹೆಣ್ಮಕ್ಳು ತವ್ರ ಮನೆ ಅಂತ ಬಂದಿರಿ. ಆ ಪ್ರೀತಿ, ವಿಶ್ವಾಸ, ಆರೋಗ್ಯ ನಿಮ್ಗೆಲ್ಲರೂ ಸಿಗಲಿ. ಆ ಇವತ್ತು ನೀರು ಅವರೇ ಹೇಳ್ತಾರೆ, ಸಿಬಿಟೆಸ್ಟ್ ವಾಟರ್, ಇಡೀ ಇಪ್ಪತ್ತೆಂಟು ಗ್ರಾಮಕ್ಕೆ ನೀವು ನೀರು ಕೊಡ್ಬೋದು ಅಂದಾಗ ಅವತ್ತಿನ ದಿನ ಭಾಳ ದಿವಸ ಆಗಿರ್ತದೆ ನಾ ಕಣ್ಣೀರು ಹಾಕಿ. ಅವತ್ತು ಕಣ್ಣೀರು ಹಾಕ್ತೇನೆ ನಾನು. ಯಾಕೆ? ಇಪ್ಪತ್ತೆಂಟು ಗ್ರಾಮಕ್ಕೆ ನೀರು ಕೊಡೋಷ್ಟು ಮಟ್ಟಕ್ಕೆ ಈ ಫಕೀರ್ ಬೆಳೆದ್ನಲ್ಲ, ಸಾಕು, ನಮ್ದಲ್ಲ ಅವಂದದು. ಸೊ ಇಷ್ಟು ಹೇಳಿ, ಅದು ನಮ್ಮ ಆಸೆ ಇದೆ. ಸುತ್ತ ಗ್ರಾಮ ಒಂದು ಅರವತ್ತು ಗೌರ್ಮೆಂಟ್ ಸ್ಕೂಲ್ ಇದೆ.
ಆ ಅರವತ್ತು ಸ್ಕೂಲಿಗೆ ನೀರು ಕೊಡೋಣ ಅಂತ ಆಸೆ ಇದೆ ನನಗೆ. ಯಾಕಂದರೆ ಟ್ಯಾಂಕ್ ನಾವೇ ಹಾಕಿಬಿಟ್ಟು ಎರಡೆರಡು ಸಾವಿರ ಲೀಟ್ರ್ ವಾರಕ್ಕೊಂದ್ಸಲ ಹೋಗೋದು, ಆ ಟ್ಯಾಂಕ್ ಕ್ಲೀನ್ ಮಾಡೋದು ನಮ್ಮ ಕಡೆಯಿಂದ, ನಾವು ಹೋಗಿ ನಮ್ಮ ಟ್ಯಾಂಕಲ್ಲಿ ಹೋಗಿ ತುಂಬಿಸ್ಬರೋದು. ಮಕ್ಕಳಿಗೆ ಸ್ವೀಟೆಸ್ಟ್ ವಾಟರ್ ಅದು ಒಂದು ಸಾಕು, ಅವ್ರಿಗೆ ನೀರು ಕೊಟ್ಟರೆ ಸಾಕು, ಬೇರೆ ಏನೇನು ಬೇಡ. ಊಟ ಕೊಟ್ಟಿರ್ತಾರೆ ಮನೆಯವರು, ನಾವು ಯಾರು ಊಟ ಕೊಡೋರು ಅವ್ರಿಗೆ? ಬಟ್ಟೆ ಕೊಟ್ಟೆ, ಅದು ಕೊಟ್ಟೆ, ಎಲ್ಲ ಅದು ನಾಟಕೀಯ. ನೀರು ಕೊಡವ ಆಕಿ, ಕೊಡವ ಆತ, ನಮ್ಮ ಫಕೀರಿಂದ ಕೊಡಿಸ್ತಾರೆ. ಇದು ನಮ್ಮ ಆಸೆ ಇದೆ. ಇದು ಹೇಗೆ, ಎಲ್ಲಿಂದ ನೀರು ಕಲೆಕ್ಟ್ ಮಾಡಲಿ, ದುಡ್ಡು ಎಲ್ಲಿದೆ ನಮ್ಮ ಕಡೆ ಅಂದಾಗ ಇದೆಲ್ಲ ಸೇರಿ ಇವತ್ತು ನೀರು ಕೊಟ್ಟರು. ಸತ್ಯ ಭಾಳ ಇದೆ. ಏಳು ಹೆಡೆ ಸರ್ಪ ಇದೆ. ದಯವಿಟ್ಟು ನಾನೊಂದಿನ ಹೇಳ್ತೇನೆ, ಕ್ಯಾಮ್ರಾ ತರಬೇಡಿ, ಕಣ್ಣಾರೆ ನೋಡಿ ಹೋಗ್ರಿ. ಇದು ಮಾತ್ರ ಸತ್ಯ. ಮೈ ಜುಮ್ ಅನ್ಬೋದು ನಿಮಗೆ. ಎಲ್ಲಿ ನಾವು ನೀರು ಹಾಕಿದ್ವಿ, ಆ ನೀರಿನ ಫೋರ್ಸ್ ಬೇಕಾದ್ರೆ ನಮ್ಗೆ ವಿಡಿಯೋ ತೋರಿಸ್ತಾರೆ ತೆಗ್ದಿರೋ ಹುಡುಗರು, ಆಶ್ಚರ್ಯ ಪಡ್ತೀರಿ, ಆ ನೀರು ಹೇಗೆ ಬಂತು. ಅಲ್ಲಿ ಏಳು ಹೆಡೆ ಸರ್ಪ ಇದೆ. ಇನ್ನೊಂದು ಭಾಳ ಇಂಪಾರ್ಟೆಂಟ್, ನಾನು ಇದನ್ನು ಪ್ರಚಾರಕ್ಕೆ ಹೇಳ್ತಾ ಇಲ್ಲ, ದಯವಿಟ್ಟು ನಾವು ಅಣ್ಣ ತಮ್ಮದ್ರ ಥರ ಕೂತ್ವಿ, ಮಿತ್ರರು ನೀವು ನನಗೆ, ಯಾಕಂದ್ರೆ ನಮ್ಮ ಮಾಧ್ಯಮದಲ್ಲಿ ನೀವು ಬಂದಿರಿ, ಇವ್ರು ಆಲ್ ಅವರ್ ಬಂಧು ಬಾಂಧವರಂತೀವಿ ನಾವು. ಇಲ್ಲಿ ಸೂರ್ಯ ಹುಟ್ಟತಾನೆ ಈ ಕಡೆ, this is East. ವೆಸ್ಟ್ಗೆ ಮುಳುಗ್ತಾನೆ, ಮುಳುಗಂಗಿಲ್ಲ Surya. Again he goes to the other country. ನಾವು ತಪ್ಪು ಮಾಡ್ತೀವಿ, ಸೂರ್ಯ ಮುಳುಗ್ತಾನೆ, ಚಂದ್ರ ಹೇಳ್ತಾನೆ, ಯಾರು ಮುಳುಗಲ್ಲ. ಅವ್ರು ಮುಳುಗಿದ್ರೆ ನಾವೇ ಇಲ್ಲ ಇಲ್ಲಿ. ಸೂರ್ಯ ಹುಟ್ಟತಾನ, ಸುತ್ತಿ ಇನ್ನೊಂದು ಕಡೆ ಬರ್ತಾನೆ. ಇಲ್ಲಿ ಸೂರ್ಯ ಹುಟ್ಟುವ ಜಾಗದಲ್ಲಿ ಬೆಳಗ್ಗೆ ಆರು ಆರು ಕಾಲಿಗೆ ಆ ಹುಟ್ಟದಾಗ ಎದುರುಗಡೆನ ಎರಡು ಎರಡು ದೇವಿ ದೇವಿ ಗುಡಿನೂ ಇಲ್ಲೇ ಇದೆ, ಅಜ್ಜನ ಗುಡಿ ಎಷ್ಟಿದೆ ಡಿಫ್ರೆನ್ಸು? About twenty feet. ಸೂರ್ಯ ಹುಟ್ಟಿದಾಗ ಕ್ಲೀನಾಗಿ ಸೂರ್ಯನ ಕಿರಣ ತಾಯಿ ಮೇಲೆ ಕೂಡ್ತದೆ ಗುಡಿ ಒಳಗೆ. ಅದು ತಾವು ನೋಡ್ಬೇಕು, ಅದನ್ನು ಪರೀಕ್ಷೆ ಮಾಡ್ರಿ. ಸುಳ್ಳಿದ್ರೆ ನಾಲ್ಗೆನೆ ಕಟ್ ಮಾಡ್ಕೋತಾನೆ. ಪ್ರಚಾರ ಬೇಡ ಅಂತ ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಮನಸ್ಸು ಇಟ್ಕೊಳ್ಳಿ, ಏನು ಸತ್ಯ ಇದೆ ಅಂತ. ಅದೇ ಥರ ಅಜ್ಜನ ಮೇಲೆ ಬೀಳಲ್ಲ ಆ ಸೂರ್ಯ. Same just about twenty ಫೀಟಲ್ಲಿ ನೀರು ಹೇಗ್ರಿ, ಸೇಮ್ ಡಿಸ್ಟೆನ್ಸ್ ಸೇಮ್ ವೇ, ಅಲ್ಲಿ ಬೀಳಲ್ಲ ಲೈಟು. ಸಾಯಂಕಾಲ ಐದು ಮುಕ್ಕಾಲು, ಐದು ಕಾಲು, ಐದೂವರೆ, ಬಿಟ್ವೀನ್ ಫೈವ್ ಫಿಫ್ಟೀನ್ ಅದು ತೋರಿಸ್ತೀನಿ, ಅದನ್ನು ವಿಡಿಯೋ ತೆಗ್ದಿದ್ದಾರೆ ಹುಡುಗರು. ಫೈವ್ ಫಿಫ್ಟೀನಿಂದ ಸೂರ್ಯ ಏನು ಮಾಡಿರ್ತಾನೆ, ಈ ಕಡೆ ಬಂದಿರ್ತಾನೆ, west, I mean sorry west. ಈ ಕಡೆ ಸೂರ್ಯ ಇಲ್ಲಿ ಹೇಗೆ ಬೀಳ್ತಾನೆ? ಅಜ್ಜನ ಗುಡಿ ತಾವು ನೋಡಿರ್ಬೇಕು, ಒಳಗಡೆ ಹೋಗಿದ್ರೇನು? ಆಮೇಲೆ ನಿಮ್ಗೆ ತೋರಿಸ್ತೀನಿ, ಅಲ್ಲೇನೋ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಅವನ ಮೇಲೆ ಸೂರ್ಯ ಬೀಳ್ತದೆ. It is closed, closed wall. ಆ ಟೈಮಿಂಗ್ ಎಲ್ಲ ಇದೆ. ಅವನ ಮೇಲೆ ಸೂರ್ಯ ಬಿತ್ತು, ಹಿಂಗೆ ಹಿಂಗೆ ಮಾಡ್ಕೊಂಡು ಟಾಟಾ ಮಾಡ್ಕೊಂಡು ಹೋಗ್ತಾನ. ಸೂರ್ಯ ಇಲ್ಲಿ ಹೋಗ್ತಾನ, ಸೂರ್ಯ ಇಲ್ಲಿ ಹೋಗ್ತಾನ, ಅಜ್ಜನ ಮುಖ ಆ ಕಡೆ ಇದೆ. ಇಷ್ಟೇ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಯಾಕೆ ಇಲ್ಲಿ ಬಂದ್ರು? ದುನಿಯಾ ನೋಡಿದ್ದೀವಿ ನಾವು, ಇಲ್ಲಿ ಯಾಕೆ ಕಟ್ಟಿಸಿದ್ರು? ಇಷ್ಟು ದೂರ ಬಂದ್ರಿ, ದೂರ ಇರೋ ಜಾಗದಲ್ಲಿ ಗುರುನ ಶಕ್ತಿ. ಯಾಕ ಸ್ವಾಮಿ ಅಯ್ಯಪ್ಪ ಇಲ್ಲೇನು? ಮುಳ್ಳು ಚುಚ್ಕೊಂಡು ಹೋಗಂಗಿಲ್ಲೇನು?
ಬೆಳೀತದೆ. ಮಂತ್ರಾಲಯ ಇರಲಿಲ್ಲೇನು? ಈಗ ಬೆಳೀತದೆ. ಶಿರಡಿ ಬಾಬಾ ಮೊದಲು ಭಾಳ ಇತ್ತು, ಬೆಳೀಲಿಲ್ಲೇನು? ಈಗ ಬೆಳೀತದೆ. ಹಾಗೆ ಗಣಪತಿ, ಬಾಂಬೆ ಸಿದ್ಧಿವಿನಾಯಕ ಏನಿತ್ತು, ಬೆಳೀತು. ಯಾರಿಂದ? ನಿಮ್ಮಂಥ ಭಕ್ತ ಒಂದ್ ಭಕ್ತ ವೃಂದ ಇದೆಯಲ್ಲ, ಯಾರು ನಿಜವಾದ faith, faith itself is a god ಅಂತಾರೆ. ಆ ಫೇತ್ ಇಟ್ಕೊಂಡು ಎಲ್ಲರೂ ಬೆಳೆಸಿದ್ರು. ಹಾಗೆ ಇದು ಬೆಳೀತದೆ. ನೆಕ್ಸ್ಟ್ ಟೈಮ್ ನೀವು ಬರುವಾಗ ಆ ಪರಮಾತ್ಮ ಶಕ್ತಿ ಕೊಟ್ಟರೆ ನಮ್ಮ ಗಾಡಿನೇ ಕೊಟ್ಟು ಕಳಿಸ್ತೀನಿ. ಶ್ರೀ ಹಸರಂಗಿ ಅಜ್ಜಯ್ಯ ಧಾರ್ಮಿಕ ಸಂಸ್ಥಾನ ಗಾಡಿಯಲ್ಲೇ ನೀವು ಬರಬೇಕು. ಇವತ್ತು ನಾವು ನಿಮ್ಗೆ ಕಷ್ಟ ಕೊಟ್ಟಿವಿ ಅನಿಸುತ್ತೆ, ನಾವು ಭಾಳ ದೂರ ಬಂದಿದ್ರಿ. ನಿಮ್ಗೇನೇ ತೊಂದರೆ ಆಗಿದ್ದರೂ ಮನಸ್ಸನ್ನ ಇಟ್ಕೊಂಬಿಡಿ. ಚಿಕ್ಕ ಸಂಸ್ಥೆ ಇದು, ದೊಡ್ಡ ಸಂಸ್ಥಾನ ಅಲ್ಲ ಇದು. ಈಗ ಉಸಿರಾಡ್ತಾ ಇದ್ದೀವಿ ನಾವು, ದೊಡ್ಡ ಸಂಸ್ಥಾನದವರಲ್ಲ. ಈ ಮಿತ್ರರಿಂದನೇ ದೊಡ್ಡ ಸಂಸ್ಥಾನ ಆಗ್ಬೋದು, ಅವನೇ ಕರೆಸಿರ್ಬೇಕು ನಮಗಿದು ಇರಲಿಲ್ಲ ಇದು. ಇಷ್ಟು ಹೇಳಿ ತಾವು ಪ್ರಶ್ನೆ ಹಾಕ್ರಿ, ನಾನು ಅಷ್ಟು ಮಾತಾಡಲಿ ಬರಂಗಿಲ್ಲ, ನಿಮ್ಮಷ್ಟು ನಿಮ್ಮಷ್ಟು ಬುದ್ಧಿವಂತನೂ ಅಲ್ಲ ನಾನು. ಯಾಕಂದ್ರೆ ಸುಮಾರು ವರ್ಷದಿಂದ ಮೀಡಿಯಾ ಅನ್ನೋದು ಭಾಳ ಒಂದು ಏನಂತಾರೆ, ಮುಳ್ಳು ಮೇಲೆ ನಿಂತಂಗೆ. ನೀವು ನಾಲ್ಕು ಬರೆದ್ರು ಹೊಗಳಿಕೆ ಬರ್ತದೆ, ನಾಲ್ಕು ಬರೆದ್ರು ತೆಗಳಿಕೆ ಬರ್ತದೆ.